ಆತ್ಮೀಯರೇ, ಶರಣ ಶರಣಾರ್ಥಿ. ಮತ್ತೊಂದು ಅರ್ಥಗರ್ಭಿತ ಒಂದು ಆಧ್ಯಾತ್ಮಿಕ ಗೀತೆಯೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಇದನ್ನು ಕೂಡ ತುಂಬ ಸಾರಿ ನನ್ನ ಶಿಷ್ಯರಿಂದ ಹಾಡಿಸಿದ್ದೀನಿ. ಸಾಮೂಹಿಕವಾಗಿ ನಾನು ಕೂಡ ಗುಣಗುಣಿಸ್ತಾ ಇರ್ತೀನಿ. ಅದನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಎಲ್ಲೋ ಹುಡುಕಿದೆ ಕಾಣದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಗುಡಿಯೊಳಗೆ. ನೀವು ಕೇಳಿದ್ದೀರಿ, ಖಂಡಿತವಾಗಿಯೂ ಈ ಹಾಡನ್ನು ಎಲ್ಲಾದರೂ ನೀವು ಕೇಳೇ ಇರ್ತೀರ. ನಾನು ಹಾಡೋದ್ರೊಳಗೆ ನಿಮ್ಮ ಕೂಡ ಹಂಚಿಕೊಳ್ಳೋದ್ರಾಗ ಏನು ಹೊಸದೇನಿಲ್ಲ ಅನ್ನಿಸ್ತದ ಕರೆ, ಅದಕ್ಕೆ ಸಹಿತ ನಾನು ಇದರ ಅರ್ಥವನ್ನು ಬೇರೆ ರೀತಿಯಾಗಿ ಕಂಡಿದ್ದೀನಿ. ಯಾರು ಎಷ್ಟೋ ಜನ ಹಾಡ್ತಾರೆ, ಎಲ್ಲೋ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅಂತಾರೆ. ಇಲ್ಲದ ದೇವರಲ್ಲ, ದೇವರು ಇದ್ದ ಇದ್ದಾನ. ದೇವರ ಅಸ್ತಿತ್ವವನ್ನು ಅಲುಗಳದ್ರೆ ನಮ್ಮ ಅಸ್ತಿತ್ವವನ್ನೇ ಅಲುಗಳದಂಗೆ ಅದು. ಅದಕ್ಕೆ ಎಷ್ಟೋ ಜನ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ ಅಂತಾರೆ. ಬಟ್ ಕೆಲವು ಮಂದಿ ಹಾಡ್ತಾರೆ, ನಾನು ಇದನ್ನೇ ಹಾಡ್ತೀನಿ. ಎಲ್ಲೋ ಹುಡುಕಿದೆ ಕಾಣದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಗುಡಿಯೊಳಗೆ. ಯಾರು ಇವತ್ತಿಗೂ ಒಬ್ಬ ದೇವರನ್ನು ಕಂಡವರಿಲ್ಲ. ಹನುಮಂತರನ್ನು ಪೂಜೆ ಮಾಡ್ತೀವಿ, ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡ್ತೀವಿ, ಆ ನಂತರ ಶಿವ ಶಿವನ ಪೂಜೆ ಮಾಡ್ತೀವಿ, ವಿಷ್ಣುನ ಪೂಜೆ ಮಾಡ್ತೀವಿ, ಬ್ರಹ್ಮ ಬ್ರಹ್ಮನ ಬಗ್ಗೆ ಮಾತಾಡ್ತೀವಿ, ಅವನು ಕೆಲವೊಂದು ಕಡೆ ಪೂಜಿಸ್ಕೊತಾನೆ. ಇವು ಯಾವ ದೇವರನ್ನು ಯಾರು ಕಂಡಾರ? ಬದ್ ದೇವರ ಅಗೋಚರ, ನಿರಾಕಾರ ಹೇಳ್ತಾ ಹೇಳ್ತಾ ನಾವು ದೇವರಿಗೆ ಆಕಾರ ಕೊಟ್ಟು ಪೂಜಿಸ್ತಾ ಇದ್ದೀವಿ. ಅದಕ್ಕೆ ಇಲ್ಲದ ದೇವರ ಅಂತ ಅನ್ನೋ ಬದಲಿ ಕಾಣದ ದೇವರ, ದೇವರ ಅನ್ನೋ ಒಬ್ಬ ಅದಾನ, ಬಟ್ ಕಂಡಿಲ್ಲ ಯಾರಿಗೂ. ಅದಕ್ಕೆ ಕಾಣದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ, ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಅಮೃತದ ಸವಿದೆ ನಾಲಗೆಗೆ.
ಎಲ್ಲೋ ಹುಡುಕಿದೆ ಕಾಣದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಗುಡಿಯೊಳಗೆ. ಎಲ್ಲಿದೆ ನಂದನ? ಯಾವುದು ಬಂಧನಕಾರಿ ಅದು? ಎಲ್ಲ ನಮ್ಮೊಳಗೆ ನಾವು ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದು. ಒಳಗಿನ ತಿಳಿಯನು ಕಲಕದೆ ಇದ್ದರೆ ನಮ್ಮ ಮನಸ್ಸು ಅನ್ನೋದು ಈ ಒಂದು ಇದು ಮಹಾನಂದಿಯೊಳಗಿರ್ತಕ್ಕಂಥ ತಿಳಿನೀರಿನ ಕೊಳ. ಒಂದು ಸೂಜಿ ಒಗೆದ್ರೆ, ಒಂದು ನಾಣ್ಯ ಒಗೆದ್ರೆ ಕಾಣಿಸ್ತದ. ಅದರ ಪ್ರತಿರೂಪ ಒಳಗಿದ್ದದ್ದು ನಾಣ್ಯ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಒಂದು ಸೂಜಿ ಸಹಿತ ಗೊತ್ತಾಗುತ್ತೆ. ಆದರೆ ಯಾರೋ ಒಂದಿಷ್ಟು ಗುಲಾಲ್ ಒಗ್ಗಿದ್ರು, ಹೊಲಸು ಹಾಕಿದ್ರಪ್ಪ ಅಂದರೆ ಹೆಂಗೆ ಕಾಣಿಸ್ತದ? ಹಂಗೆ ತಿಳಿಯಾಗಿ ಮಹಾನಂದಿ ಕೊಳದಕ್ಕಿಂತಲೂ ತಿಳಿಯಾಗಿರ್ತಕ್ಕಂಥ ನಮ್ಮ ಮನಸ್ಸೆಂಬ ಕೊಳದೊಳಗೆ ಏನೆಲ್ಲ ಹಾಕಿದ್ವಲ್ಲ, ಕಾಮ ಹಾಕಿದ್ವಿ, ಕ್ರೋಧ ಹಾಕಿದ್ದೀವಿ, ಮತ್ಸರ ಹಾಕಿದ್ದೀವಿ, ಮದ ಹಾಕಿದ್ದೀವಿ, ಎಲ್ಲ ಎಲ್ಲ ಹಾಕಿ ಹೊಲಸು ಹಿಡಿದು ಬಿಟ್ಟೀವಿ. ಹಾಂ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಗೆಗೆ. ಇವತ್ತು ನಮ್ಮ ಬಾಯಿಂದ ಬರ್ತಕ್ಕಂಥ ಪ್ರತಿ ನುಡಿ, ಪ್ರತಿ ಶಬ್ದ, ಮೂಡ್ತಕ್ಕಂಥ ಪ್ರತಿ ವಿಚಾರಗಳೆಲ್ಲವೂ ಒಳಗಿನ ಹೊಲಸಿನಿಂದಲೇ ಬರ್ತತ್ತವು. ಅದು ತಿಳಿಯಿತ್ತಪ್ಪ ಅಂದ್ರೆ ತಿಳಿನೇ ಬರ್ತಿತ್ತು. ಆದರೆ ಒಳಗೆ ಹೊಲಸದಲ್ಲ, ನಮ್ಮ ಹೊಲಸು ಮಾತ್ರ ಬರ್ತಾವ, ಹೊಲಸು ನುಡಿಗಳೇ ಬರ್ತಾವ, ಹೊಲಸು ವಿಚಾರಗಳೇ ಬರ್ತಾವ. ಎಷ್ಟು ಅದ್ಭುತ. ಹತ್ ಮತ್ತೆ ಸೆಕೆಂಡ್ ಸ್ಟಾಂಜ ಬರುತ್ತೆ ರೀ. ಹತ್ತಿರ ಇದ್ದು ದೂರ ಇರುವೆವು, ಹತ್ತಿರ ಇದ್ದು ದೂರ ಇರುವೆವು, ನಮ್ಮ ಅಹಮ್ಮಿನ ಕೋಟೆಯೊಳು, ಕೋಟೆಯೊಳು. ಎಷ್ಟು ಕಷ್ಟವು ಹೊಂದಿಕೆ ಎಂಬುದು, ಎಷ್ಟು ಕಷ್ಟವು ಹೊಂದಿಕೆ ಎಂಬುದು, ನಾಲ್ಕು ದಿನದ ಈ ಬದುಕಿನೊಳು. ಹತ್ತಿರ ಇದ್ದು ದೂರ ಇರ್ತೀವಿ, ಹತ್ತಿರ ಇದ್ದು ದೂರ ಇರ್ತೀವಿ. ಗಂಡ ಹೆಂಡತಿ ಒಂದ ಬೆಡ್ ಮ್ಯಾಗ ಮೈಗೆ ಮೈ ಹಚ್ಚಿ ಮಕ್ಕೊಂಡಾರ, ಹಾಂ, ಅವ್ರ ಪ್ರತಿ ಸಾಂಗತ್ಯದೊಳಗೆ ಅದಾರ, ಹಾಂ, ಸಂಪರ್ಕದೊಳಗೆ ಅದಾರಂತ ಅನಿಸಿದ್ರೆ ಸಹಿತ ಅವರ ಮನಸ್ಸು ಬೇರೆ ವಿಚಾರ ಮಾಡ್ತದ, ಗಂಡನ ಮನಸ್ಸು ಬೇರೆ ವಿಚಾರ ಮಾಡ್ತದ. ಅವರೊಂದು ಲೋಕದೊಳಗೆ, ಇವರೊಂದು ಲೋಕದೊಳಗೆ, ಹೆಸರಿಗೆ ದೇಹ ಹತ್ತಿಕೊಂಡಾವ, ದೇಹ ಹತ್ತಿಕೊಂಡಾವ, ದೇಹ ಹತ್ತಿರದ ಮನಸ್ಸು ಗಾವದ ದೂರದ.
ತಮ್ಮದು ತಮಗ ವಜ್ಜ ಆಗೈತಿ, ಗಂಡಂದು ಗಂಡಗೆ ವಜ್ಜ, ಹೆಂಡತಿಗೆ ಹೆಂಡತಿ ವಜ್ಜ, ತಂದೆ ತಾಯಿಗೆ ತಂದೆ ತಾಯಿಯರ ವಜ್ಜ, ಮಕ್ಕಳದು ಮಕ್ಕಳಿಗೆ ವಜ್ಜ. ಹೌದಾ? ಹತ್ತಿರ ಇದ್ದು ದೂರ ಇರುವೆವು. ಏನು ಹಂಗೆ ಐತಿಲ್ಲ ನಮ್ಮ ಜೀವನ. ಹತ್ತಿರ ಅದೀವಿ, ಅದು ದೂರ ಅದೀವಿ. ನೋಡಿ, ಹೊರಗೆ ನಮ್ಮ ಅಂತ ನಮ್ಮ ಗೆಳೆಯರು ಕೂಡ ಎಷ್ಟು ಚಂದ ಮಾತಾಡ್ತೀವಲ್ಲ, ಅಷ್ಟೇ ಚಂದ ಹೆಂಡತಿ ಕೂಡ ಮಾತಾಡ್ತೀವ, ಅಷ್ಟೇ ಚಂದ ಅಣ್ತಮ್ಮರು ಕೂಡ ಮಾತಾಡ್ತೀವ, ಅಷ್ಟೇ ಚಂದ ಮಕ್ಕಳು ಕೂಡ ಮಾತಾಡ್ತೀವ. ಹ್ಞೂ ಹ್ಞೂ ಕುತ್ಕೊಂಡು ಮಾತಾಡ್ತೀವೇನ್ರಿ? ಸುಮ್ಮನೆ ಒಂದು ಮನೆಯೊಳಗೆ ವಾಸಿಸ್ತೀವಿ ಕರೆ, ಒಂದು ಮನೆಯೊಳಗೆ ವಾಸಿಸ್ತೀವಿ ನಾವು ನಿರ್ಜೀವ ಶವಗಳು. ಏನು ವಿಚಾರ ಸರಣಿನೇ ಇಲ್ಲ. ಅವ ಬರಿ ಅವ ಬರ್ತಾನೆ, ಇವನು ಪಡಿ, ಇವ ಬರ್ತಾನೆ, ಅವ ಉಂಡು ಹೊಕ್ಕನ, ಇವ ಉಂಡು ಹೊಕ್ಕನ, ಮಾಡೋರು ಮಾಡಿ ಹೊಕ್ಕನ, ಮಾಡಿ ಇಟ್ಟಿರ್ತಾರ, ನೀವ ಬಡಿಸ್ಕೋರಿ, ತಿನ್ರಿ, ಹೋಗ್ರಿ. ಲಾಜಿಂಗ್ ಆಗ್ಯಾವ ಪ್ರತಿಯೊಂದು ಮನೆ, ಲಾಜಿಂಗ್ ಆಗ್ಯಾವ, ಲಾಜಿಂಗ್. ಅದಕ್ಕಿಂತ ಭಿನ್ನ ಏನದ? ರೆಸ್ಟೋರೆಂಟ್ ಆಗ್ಯಾವ. ಸರಿ ಹೊತ್ತಿರಿ ಸರಿ ಇವ್ರು ಕೂಳ್ ಮಾಡಿ ಹಾಕ್ತಾರೆ, ಅವ್ರು ಬಂದು ತಿಂದು ಹೊಕ್ಕಾರ. ರಾತ್ರಿ ಆಕೆ ಮಕ್ಕೊಂಡ ಇವ ಬರ್ತಾನ, ಇವ ಎದ್ದಾಗ ಆಕೆ ಎದ್ದು ಹೋಗಿರ್ತಾಳೆ. ಹ್ಞೂ ಎಂಥ ಬದುಕು, ಎಂಥ ಬದುಕು. ಹತ್ತಿರ ಇದ್ದು ದೂರ ಇರುವೆವು ನಮ್ಮ ಅಹಮ್ಮಿನ ಕೋಟೆಯೋಳು. ನಾ ಏನು ಕಮ್ಮಿ, ನೀ ಏನು ಕಮ್ಮಿ, ಏ ನೀ ಇದ್ರೆ ಇಲ್ಲಿಗೆ ನಡಿತೈತೆ ಹೋಗು, ನೀ ಇರ್ಲಿಕ್ಕೆ ನಡಿತೈತೆ ಹೋಗು. ಬರೀ ಇದ ದೊಡ್ಡ ಸೊಕ್ಕು, ಅಹಂಕಾರ, ದರ್ಪ. ನಾನು ದುಡಿತೀನಿ, ನಾ ಏನು ಕಮ್ಮಿ, ನೀನು ದುಡಿತೀನಿ, ನಾ ಏನು ಕಮ್ಮಿ. ಹ್ಞೂ ಸೆಲ್ಫ್, ಎಲ್ಲರೂ ಸೆಲ್ಫ್ ಸಫಿಷಿಯೆಂಟ್ ಆಗಿರಲ್ಲ. ಅದಕ್ಕೆ ಯಾರಿಗೂ ಯಾರ್ದು ಗರ್ಜಿಲ್ಲ. ನೀ ಇರ್ಲಿಕ್ಕಂದ್ರೂ ನೀ ಬಿಟ್ಟು ಹೋದ್ರೆ ನಡಿತೈತಿ ಅಂತಕ್ಕಂಥ ಭಾವ ಎಲ್ಲರಲ್ಲೂ ಐತಿ. ಆದ್ರೆ ಒಂದು ಕಾಲ ಬರ್ತದ, ಅವರಿಲ್ಲದೆ ಇದ್ರೆ, ನಮ್ಮ ಹತ್ತಿರ ಇದ್ದವರು ಇಲ್ಲದೇ ಇದ್ರೆ ನಮ್ಮದು ಏನು ನಡೆದಿಲ್ಲ ಅನ್ನೋ ಕಾಲ ಬಂದಾಗ ಪಶ್ಚಾತ್ತಾಪ ಒಂದೇ ನಿಮ್ಮ ಹತ್ರ ಇರೋದು. ಎಲ್ಲರೂ ತಮ್ಮದೇ ಅಹಮ್ಮಿನ ಕೋಟೆಯೊಳಗೆ ಆ ಬದುಕ್ತಾ ಇದ್ದಾರೆ, ಅದೇ ಗರ್ಜಿನೊಳಗೆ, ಅದೇ ದಿಮಾಕಿನೊಳಗೆ. ಹಾಂ ಹತ್ತಿರ ಇದ್ದು ದೂರ ಇರುವೆವು, ಏನು ಅರ್ಥ ಅದರಿದು? ನಮ್ಮ ಅಹಮ್ಮಿನ ಕೋಟೆಯೊಳು ಎಷ್ಟು ಕಷ್ಟವು ಹೊಂದಿಕೆಯೆಂಬುದು ನಾಲ್ಕು ದಿನದ ಈ ಬದುಕಿನೊಳು. ಅವರೆಷ್ಟು ದಿನ ಇರ್ತಾರೆ, ನಾವೆಷ್ಟು ದಿನ ಇರ್ತೀವಿ. ನಾಳೆಗೆ ಅವ್ರು ಗೊಟಕ್ ಅನ್ಬೋದು, ನಾಳೆಗೆ ನಾವು ಗೊಟಕ್ ಅನ್ಬೋದು, ನಾವು ಇಲ್ಲವಾಗ್ಬೋದು. ಇವತ್ತು ಅದೀವಿ, ನಾಳೆ ಇಲ್ಲವಾಗ್ಬೋದು. ಆದರೆ ನಾಲ್ಕು ದಿನದ ಬದುಕಿನೊಳಗೆ ಹೊಂದಾಣಿಕೆ ಮಾಡಿಕೊಂಡು ಬದುಕಲಿಕ್ಕೆ ಬರಲಿಲ್ಲ. ಎಷ್ಟು ನಮ್ಮದು ಸೊಕ್ಕದ ಅಂದ್ರೆ, ಒಂದು ಬಸ್ನಾಗ ಹೊಂಟಿರ್ತೀವಿ, ಎರಡು ಸೀಟ್ನ್ಯಾಗ ಮೂರನೇದಾಗ ಬಂದು ಕೂಡ್ತೀವಿ ಅಂದ್ರೆ ಕಾಲು ಕಿಸ್ಕೊಂಡು ಕೂಡ್ತೀವಿ ನಾವು. ಏಯ್ ಅಲ್ಲೇ ತಗೊಂತೀವಿ ನಾವು. ಒಂದಿಷ್ಟು ಒಂದು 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 ತಾಸಿನ ಯಾತ್ರೆ ಮಾಡ್ತೀವಿ, ಒಂದಿಷ್ಟು ಸೀಟ್ ಬಿಟ್ಟು ಕೊಡೋದಿಲ್ಲ. ಅದು ನಮ್ಮ ಅಪ್ಪಂದ ಆಸ್ತಿ ಅಲ್ಲ, ನಿಮ್ಮ ಅಪ್ಪಂದ ಆಸ್ತಿ ಇರೋದಿಲ್ಲ. ಆದ್ರೆ ಒಬ್ಬರು ಕರ್ಕೊಂಡು ಸಹಬಾಳ್ವೆ ಮಾಡೋದು, ಅದನ್ನು ಕ ಹಂಚಿಕೊಂಡು ಅವ್ರನ್ನೂ ಕೂಡ್ ಕೂ ಕೂಡಿಸಿಕೊಂಡು ಕರ್ಕೊಂಡು ಹೋಗುವಂಥ ಒಂದು ಇದಿಲ್ಲಲ್ಲ ನಮ್ಮಲ್ಲಿ. ದೊಡ್ಡ ಭಾವನೆ. ಎಲ್ಲ ಸ್ವಾರ್ಥ, ನನಗಿರಲಿ ನನಗಿರಲಿ, ಮೊದಲೇ ನನಗಿರಲಿ. ಹ್ಞೂ ಎಷ್ಟು ಕಷ್ಟ ಹೊಂದಿಕೆ ಎಂಬುದು. ಅಪ್ಪನ ಕೂಡ ಹೊಂದಿಕೆ ಇಲ್ಲ, ಮಕ್ಕಳು ಕೂಡ ಹೊಂದಿಕೆ ಇಲ್ಲ, ಅಳಿಯನ ಕೂಡ ಹೊಂದಿಕೆ ಇಲ್ಲ, ಮಾವನ ಕೂಡ ಹೊಂದಿಕೆ ಇಲ್ಲ, ಗಂಡನ ಕೂಡ ಹೊಂದಿಕೆ ಇಲ್ಲ. ನಾಲ್ಕು ದಿನ ರೂಪ ಮುಂದೆ ಅವ್ರು ಯಾರು, ನೀವ್ಯಾರು? ಹ್ಞೂ ಹೊಂದಾಣಿಕೆ ಮಾಡಿಕೊಂಡು ಬದುಕುವುದು ಯಾಕೆ ಬರಲಿಲ್ಲ ಅಂತ. ಕಾಗೆಗಳು ಒಂದಗುಳ ಕಂಡರೆ ಕರೆಯದೆ ಹಾಂ ಕರೆಯದಿರುವುದೇ ತನ್ನ ಬಳಗವನು. ಒಂದು ಸ್ವಲ್ಪ ರೊಟ್ಟಿ ಚೂರುಕೊಂಡ್ರೆ ಕಂಡ್ರಪ್ಪ ಅಂದ್ರೆ ಕಾಗೆ ಕರಿತದ, ಬಟ್ ನಾವು ತುಡಿಗಿಲಿ ತಿಂತೀವಿ, ನನಗೆ ಇರಲಿ ಅಂತ ತಿಳ್ಕೊಂಡು. ಕಾಗೆಕ್ಕಿಂತ ಕರಕಷ್ಟ ನಮ್ಮ ಬದುಕು. ಹೊಂದಿಕೆ ಎಂಬುದು ನಮ್ಮ ಬದುಕಿನೊಳಗೆ ಇಲ್ಲ. ಅದಕ್ಕೆ ನಮ್ಮ ಬದುಕು ಘನಘೋರಾಗ್ಯದ. ಹ್ಞೂ ಲಾಸ್ಟಿಗೆ ಬರ್ತದ, ದೇಹವೇ ಗುಡಿಯು ಭಾವವೇ ಮಡಿಯು. ಹ್ಞೂ ದೇಹವೇ ಗುಡಿ, ಕಾಲೇ ಕಂಬ, ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳಿದ್ರಲ್ಲ ಬಸವಣ್ಣವರು. ಹಾಗೆ ಇಡೀ ದೇಹನೇ ಗುಡಿ ಅದ, ಪರಮಾತ್ಮನ ಗುಡಿ ಅದ. ಇದು ದೇವ್ರ ಮಣಿನೂ ಅದ, ದೇವ್ರ ಗುಡಿನೂ ಅದ. ದೇಹವೇ ಗುಡಿಯು ಭಾವವೇ ಮಡಿಯು, ನಡೆಯು ಗುಡಿಯ ಗೋಪುರವು. ನಮ್ಮ ನಡೆ ಮೇಲೆ ಆ ಗೋಪುರ ಕಟ್ಟದಂಗೆ ಈ ದೇಹ ಒಮ್ಮೆ ಗುಡಿಗೆ ನಮ್ಮ ನಡೆ ನುಡಿಗಳು ಒಂದು ಗೋಪುರ ಕಟ್ಟದಂಗಂತ. ಪ್ರೀತಿಯ ನುಡಿಯೇ ಘಂಟೆಯ ನಾದವು, ಪ್ರೀತಿಯ ನುಡಿಯೇ ಘಂಟೆಯ ನಾದವು, ಹೀಗಿರೆ ಜೀವನ ಪಾವನವು, ಹೀಗಿರೆ ಜೀವನ ಪಾವನವು. ಎಲ್ಲೋ ಹುಡುಕಿದೆ ಕಾಣದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ.
ನಮ್ಮ ಹೆಂಡತಿ ಎಷ್ಟು ಪ್ರೀತಿ ಮಾಡ್ತಾಳ, ಮನೆತನದ ಬಗ್ಗೆ ಎಷ್ಟು ಪ್ರೀತಿ ಅದ, ಗಂಡನ ಬಗ್ಗೆ ಎಷ್ಟು ಪ್ರೀತಿ ಅದ ಅಂತ. ಗಂಡನಾದ್ರಿಗೆ ಗೊತ್ತಿಲ್ಲ ಹೆಂಡತಿ ಪ್ರೀತಿ, ಗಂಡನ ಪ್ರೀತಿ ಹೆಂಡತಿ ಆದ್ರೆ ಗೊತ್ತಿಲ್ಲ. ಮಕ್ಕಳಿಗೆ ಎಷ್ಟು ತ್ಯಾಗ ಮಾಡಿದ್ರಿ, ನಿಮ್ಮೆಲ್ಲ ಸುಖವನ್ನು ಒತ್ತಿ ಇಟ್ಟು ಅವ್ರು ಬೆಳೆಸಿದ್ರಿ, ಅದ್ರಲ್ಲಿ ಅರ್ಥ ಆಗಲೇ ಇಲ್ಲ. ಎಂಥ ವಿಚಿತ್ರ ನೋಡಿ, ದೇವರು ಒಂದು ಅವಕಾಶ ಕೊಡ್ತಾನೆ. ಎಷ್ಟು ಸರಳದ ಜೀವನ. ಇವತ್ತು ನಿಮ್ಮ ಮಕ್ಕಳು, ನೀವೆಲ್ಲರೂ ಹಡಿತೀರಲ್ಲ, ಇವತ್ತು ನಿಮ್ಮ ಮಕ್ಕಳು ಎಷ್ಟು ಜ್ವಾಕಿ ಮಾಡ್ತೀರಿ, ಅದನ್ನು ಬೆಳೆಸ್ತಾ ಬೆಳೆಸ್ತಾ ಅವ್ರು ಕೊಡ್ತಕ್ಕಂಥ ಕಷ್ಟಗಳು ಕಷ್ಟಗಳನ್ನು ಕಂಡಾಗ ನಿಮಗೆ ಅನಿಸೋದಿಲ್ಲ ಏನು? ಒಂದು ಕಾಲಕ್ಕೆ ನಾವು ಸಣ್ಣವರಿದ್ದಾಗ ನಮ್ಮಪ್ಪ ಅವ್ವ ಇಷ್ಟೇ ಕಷ್ಟಪಟ್ಟಾರ ಅಂತಕೊಂಡು, ನೀವು ಮಕ್ಕಳನ್ನ ಹಡೆದಾಗ ಅವರ ಪಾಲನೆ ಪೋಷಣೆ ಮಾಡುವಾಗ ಆಗತಕ್ಕಂಥ ಕಷ್ಟ, ನೋವು, ವೇದನೆ, ಸಂಕಟ ನಮ್ಮ ಅಪ್ಪ ನಮ್ಮ ಅವ್ವಗೂ ನಾವು ಕೊಟ್ಟೀವಿ ಅಂತ ಯಾಕೆ ಅನಿಸ್ಬಾರ್ದು? ಇದು ಒಂದು ಭಾವ ಬಂದ್ರೆ ಎಂದೆಂದೂ ನೀವು ತಂದೆ ತಾಯಿಯನ್ನ ಬೇರೆ ಮಾಡಲ್ಲ. ಆದರೆ ಒಂದು ಸಣ್ಣ ಮರೆವು, ಮಕ್ಕಳು ಕೊಡೋದು ಕಷ್ಟ ಆಗೋದಿಲ್ಲ, ಮಕ್ಕಳು ಕೊಡೋ ನೋವು ಕಷ್ಟ ಅನಿಸೋದಿಲ್ಲ. ಅಪ್ಪ ಅಮ್ಮ ಅತ್ತೆ ಮಾವ ಕೊಡೋ ಕಷ್ಟ ಕಷ್ಟ ಅನಿಸುತ್ತೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಒಳಗ ಪ್ರೀತಿ ಸ್ನೇಹ ಅನ್ನೋದು ಮಡ್ತುಂಬ ಮಡಗಟ್ಟಿ ಬಿಟ್ಟದ. ಆದರೆ ಯಾರು ಬಳಸ್ಲಿಕ್ಕೆ ತಯಾರಿಲ್ಲ. ಏನು ಬಳಸ್ತೀವಿ ನಾವು? ಪ್ರೀತಿ ಸ್ನೇಹಗಳ ಬದಲಾಗಿ ಕ್ರೋಧ ಅಸೂಯೆಯನ್ನು ಬಳಸ್ತಾ ಇದ್ದೀವಿ, ಮತ್ಸರನ್ನು ಬಳಸ್ತಾ ಇದ್ದೀವಿ. ಎಷ್ಟು ಸರಳದ ಜೀವನ ಗೋಜಲು ಮಾಡಿಕೊಂಡವರು ಯಾರು? ನಾವೇ. ನಮ್ಮ ಅಜ್ಞಾನ ಅಂತೀರೇನು? ಇಲ್ಲ, ಅಜ್ಞಾನ ಅಲ್ಲ, ಸೊಕ್ಕು. ನಿಮ್ಮೊಳಗಿನ ಸೊಕ್ಕು ಈ ಥರ ಮಾಡಿಸ್ತಾ ಇದೆ. ಈ ಸೊಕ್ಕು ಅಳಿಬೇಕು. ಸೊಕ್ಕು ಅಳಿಯದೆ ಹೋದ್ರಪ್ಪ ಅಂದ್ರೆ ನೀವು ಸುಧಾರಿಸೋ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಪ್ರೀತಿ ಹುಟ್ಟಲಿಕ್ಕೆ ಶಕ್ಕಿಲ್ಲ. ಅದೇ ಗರ್ವ, ಅದೇ ಗರ್ವ, ಅದೇ ಗರ್ವ, ಅದೇ ಅಹಮ್ಮಿಕೆ. ಹೀಗಾಗಿ ಎಲ್ಲರೂ ನಿಕೃಷ್ಟ ಕಾಣ್ತಾರೆ. ನಾ ದುಡಿತೀನಿ, ಇವರೆಲ್ಲ ತಿನ್ನಾಕ ಬಂದಾರ ಅಂತ ತಿಳ್ಕೊಂಡಿರಿ ನೀವು. ನಾ ಎಲ್ಲ ಇಷ್ಟು ಕಷ್ಟಪಟ್ಟು ದುಡಿಬೇಕು, ಇವ್ರು ತಿನ್ನಬೇಕು ಅಂತ ತಿಳ್ಕೊಂಡಿರಿ. ಒಬ್ರಿಗೊಬ್ರು ಸಪೋರ್ಟ್ ಆದರೆ ಜೀವನ. ಸೀಯಿಂಗ್ the greatness, ಮತ್ತೊಬ್ಬರಲ್ಲಿ ಹಿರಿತನವನ್ನು, ಮತ್ತೊಬ್ಬರಲ್ಲಿ ಗ್ರೇಟ್ನೆಸ್ಸನ್ನು ಕಾಣ್ತಕ್ಕಂಥ ಬುದ್ಧಿ ನಿಮ್ಮೊಳಗೆ ಬರಬೇಕು. ಅಂದಾಗ ಹೊಂದಾಣಿಕೆ ಬರ್ತದೆ. ಇರ್ಲಿಕ್ಕಂದ್ರೆ ನಾ ಒಬ್ಬನ ದುಡಿತೀನಿ, ಇವರೆಲ್ಲ ತಿಂತಾರ, ನನಗೆ ಎಲ್ಲ ಬರಬೇಕು, ನನಗೆ ಫಸ್ಟ್ ಪ್ರಿಫರೆನ್ಸ್ ಸಿಗಬೇಕಂತ ಭಾವ ಬರ್ತದೆ. ಹೌದಾ? ಎಲ್ಲರೂ ಫಸ್ಟೇ ಅದಾರ ರೀ. ಜೀವನ ಅಂದ್ರೆ ನಾಲ್ಕು ಬೆರಳು ಈಗ ನೋಡಿ, ಇಡೀ ಜೀವನ ಇದರಾಗೈತಿ. ಒಂದು ಬೆರಳು ಸಮನಾಗಿಲ್ಲಿದ್ದು, ಆದರೆ ಕೂಡಿ ಕೂಡಿಸಿದಾಗ ಊಟ ಮಾಡೋದಾಗತ್ತೆ. ಹಂಗೆ ಎಲ್ಲರೂ ಕೂಡ್ಬೇಕು ನಾವು ಅಂದಾಗಲೇ ಬದುಕಿನೊಳಗೆ ಸುಖ ಇರ್ತದೆ. ನಾಲ್ಕು ಬೆರಳು ಅಸಮಾನದ, ಸಮನಾಗಿ ಇಲ್ಲವೇ ಇಲ್ಲ. ಈ ಅಸಮಾನ ಬೆರಳುಗಳು ಕೂಡಿದಾಗ ಮಾತ್ರ ಉಣ್ಣಾಕ ಬರ್ತದೆ. ಎಲ್ಲವೂ ಸಮ ಆಗಿತ್ತಪ್ಪ ಅಂದ್ರೆ ಉಣ್ಣಾಕ ಬರ್ತಿದ್ದಿಲ್ಲ ನಮಗೆ, ಗೊತ್ತಾ? ಇಷ್ಟು ಸಣ್ಣ ವಿಚಾರ ಯೋಚನೆ ನಮಗೆ ಹೊಳಿಲಿಲ್ಲಲ್ಲ. ಇದಕ್ಕೇನು ಅನ್ಬೇಕು? ಇದು ಬದುಕಿನ ದುರಂತ ಅಂತ. ಆದ ಕಾರಣ ನಮ್ಮ ಸಿಟ್ಟು, ಸೆಡವು, ಅಹಂಕಾರ, ಕೋಪ ಇವನ್ನೆಲ್ಲ ಬದುಕಿಟ್ಟು ಪ್ರೀತಿ ಸ್ನೇಹದಿಂದ ಬದುಕಬೇಕು. ಎಷ್ಟು ದಿನ? ನಾಲ್ಕು ದಿನದ ಬದುಕಿದು. ಅವರೆಷ್ಟು ದಿನ ಇರ್ತಾರೋ, ನೀವೆಷ್ಟು ದಿನ ಇರ್ತೀರೋ. ಫೋಟೋದೊಳಗೆ ಹಾರ ಹಾಕಿಸ್ಕೊಳ್ಳೋ ಮುನ್ನ ಸ್ನೇಹದ ಹಾರ ಹಾಕ್ರಿ ನಿಮ್ಮವ್ರಿಗೆ, ಪ್ರೀತಿಯ ಹಾರ ಹಾಕ್ರಿ ನಿಮ್ಮವ್ರಿಗೆ. ಅಂದಾಗ ಬದುಕು ಚಂದ ಇರ್ತದ. ಶ್ರೀ ಗುರುದೇವ್ ಸುಖಿ ಭವ.